ನಾವು ಏನು ತಿಳ್ಕೊತೀವಿ, ಪೊಲೀಸು ನಾವು ನೀವು ಒಂದೇ. ಆದ್ರೆ ನೀವು ಸಾಲಿ ಬಿಟ್ಟ ಕೂಡಲೇ ಹೋಗ್ತೀರಿ, ಸಾಲಿ ಬಿಟ್ಟ ಕೂಡಲೇ ಹೋಗ್ತೀರಿ. ಆದ್ರೆ ನಾವು ಒಂದು ಸೈಡ್ಗೆ ಹೋಗ್ಬೇಕು ಅನ್ನೋ ಮನೋಭಾವನೆ ತಲೆ ಬರೋದಿಲ್ಲ, ಹೌದಾ? ನಾವು ಏನು ಮಾಡ್ತೀವಿ, ಕತ್ತಿ ಕತ್ತಿನ ಕುಣಿದಾಡ್ಕೊತ ಹೋಗ್ತೀವಿ. ಸಣ್ಣ ಮಕ್ಕಳದಿರಿ, ನಿಮ್ಗೆ ಅಷ್ಟು ಭಾವನೆ ಇರೋದಿಲ್ಲ. ಇದೇ ಬುದ್ಧಿನ ನಾಳೆ ನೀವು ಕಾಲೇಜಿಗೆ ಹೋದ್ರಂದ್ರೆ ಆ ಈಗಿನ ಹವ್ಯಾಸ ಅವಾಗಲೂ ಬೆಳೆಸ್ಕೋಬೇಕು. ಏನು ಈಗ ಹೊಂಟಗಟ್ಟಲೆ ಇಲ್ಲಿ ನಿಮ್ಮ ಊರು ಇರ್ತದ, ನೀವು ಹೋಗ್ತೀರಿ ನಡ್ಕೊಂತ, ಆ ಮಾತು ಬೇರೆ. ಇದೇ ನೀವು ಮುದ್ದೇಬಿಹಾಳದಲ್ಲಿ ಹೋದ್ರಪ್ಪ ಅಂತಂದ್ರೆ ಕಾಲೇಜಿಂದ ಹೊರಗೆ ಬಿಟ್ಟ ತಕ್ಷಣ, ಅಂದರೆ ಇಲ್ಲಿ ಕಂಪೌಂಡ್ ಶಾಲೆಯಿಂದ ಹೊರಗೆ ಕಂಪೌಂಡಿಗೆ ಹೊರಗೆ ಕಂಪೌಂಡ್ ದಾಟಿದ ತಕ್ಷಣವೇ ಮೇನ್ ರೋಡ್ಗಳೆಲ್ಲ ಇರ್ತವೆ, ಸಾಕಷ್ಟು ಗಾಡಿಗಳು ಹೋಗ್ತಾ ಇರ್ತವೆ, ಬರ್ತಾ ಇರ್ತವೆ. ಒಳ್ಳೆಯ ಒಬ್ಬ ಮನುಷ್ಯ ಬರ್ತಾನಂತ ನಾವು ಯಾರೂ ನೋಡ್ಲಿಕ್ಕೆ ಆಗಲ್ಲ. ಆಗತ್ತಾ ಹಂಗ? ಒಬ್ಬ ಕುಡ್ಕಂತ ಬರ್ತಾನ, ಒಬ್ಬ ಇನ್ನೊಬ್ಬ ಅವನಿಗೇನೋ ಅನೌಪಚಾರಿಕವಾಗಿ ಅವನಿಗೇನೋ ತೊನ್ ತಲೆಯಲ್ಲಿ ಏನೋ ತೊಂದರೆ ಇರ್ತದೆ, ಆ ಥರಗಳ ಜನಗಳೆಲ್ಲ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಅವ ಬಂದ್ಬಿಟ್ಟು ನೀವು ಹೋಗ್ತಾ ಇರುವಾಗ ನೋಡ್ತಾ ಇರುವಾಗ ಬಂದ್ಬಿಟ್ಟು ನೀವು ಹಿಂದೆ ಸಡನ್ನಾಗಿ ಹೊಡೆದೇ ಬಿಡ್ತಾನೆ. ನೀವು ಹಿಂದೆ ನೋಡಲ್ಲ, ಮುಂದೆ ನೋಡಲ್ಲ. ಇಲ್ಲಿ ಹೆಂಗೆ ಹೋಗ್ತೀರಿ ನೋಡಿ, ಇದೇ ಥರನೇ ಅಲ್ಲಿ ಹೋಗ್ತೀರ. ಎಲ್ಲಿ ನಾಳೆ ನೀವು ಮುಂದೆ ದೊಡ್ಡ ದೊಡ್ಡ ಕಾಲೇಜಲ್ಲಿ ಹೋದಾಗ ಆ ಥರ ಹೋಗಬಾರ್ದು, ಆಯಿತಾ? ಯಾವಾಗಿಂದ ನಿಮ್ಮ ಕಂಪೌಂಡಿಂದ ಹೊರಗೆ ಬಿದ್ರಿ ಅಂತಂದ್ರೆ ಎಡಕ ಬಲಕ ನೋಡಬೇಕು, ಯಾರು ಇದ್ದಾರೆ ಯಾರಿಲ್ಲ, ಗಾಡಿ ಬರ್ತೈತಿ, ಇದನ್ನೆಲ್ಲ ನಮ್ಮ ಗಮನದಲ್ಲಿ ಇಟ್ಕೋಬೇಕು, ಹೌದಾ? ಇದನ್ನಂತೂ ನಾ ಇನ್ನೂ ಇನ್ನೂ ಹೇಳೋದಿಲ್ಲ. ಅದಕ್ಕೆ ಇದನ್ನೆಲ್ಲ ನಿಮ್ಮ ಮನಸ್ಸಿನಲ್ಲಿ ಪರಿವರ್ತನೆ ಆಗುವಂಥ ಮಕ್ಕಳು ಈಗಿನ ಏನದ ಈಗೇನದ ನೀವು ಕಲಿತೀರಿ, ನಾಳೆ ನೀವೇ ಒಂದು ಒಂದು ಕಾಲಕ್ಕೆ ದೊಡ್ಡವರಾಗಿರಿ. ದೊಡ್ಡ ಇದು ಆದಾಗ ನಿಮ್ಮನ್ನ ಏ ಇದರಲ್ಲಿ ಎಷ್ಟು ಮಂದಿ ಡಾಕ್ಟ್ರ್ ಆಗ್ಬೇಕತ್ತೀರಿ ಕೈ ಹತ್ರ ನೋಡಪ್ಪ. ಇದರಲ್ಲಿಂದ ಕಲ್ತಂದ್ರೆ ಡಾಕ್ಟ್ರ್ ಒಬ್ಬೊಬ್ಬರಲ್ಲಿ ಹವ್ಯಾಸ ಇರ್ತದೆ, ಇರ್ತದಿಲ್ಲ. ನಾ ಡಾಕ್ಟ್ರ್ ಆಗಬೇಕು, ನಾನು ಎಮ್ ಬಿ ಬಿ ಎಸ್ ಓದಬೇಕು, ನಾನು ಇಂಜಿನಿಯರ್ ಆಗಬೇಕು, ನಾ I A S officer ಆಗ್ಬೇಕು ಅಂತ ಇರ್ತೈತಿಲ್ಲ. ಆಯ್ತು, ಹ್ಯಾಂಡ್ ಓವರ್. ಹಾಂ, ಇರ್ತೈತಿಲ್ಲ. ಇದರಲ್ಲಿದ್ದವರೇ ನೀವು ಅಲ್ಲಿ ನಾಳೆ ಆಗೋರು, ಹೌದಾ? ಅದಕ್ಕೋಸ್ಕರ ದಯವಿಟ್ಟು ನೀವು ಏನು ಮಾಡ್ತೀರಿ, ಎಲ್ಲನೂ ತಲೆಯಲ್ಲಿ ಎಲ್ಲನೂ ತಲೆ ನಿಮ್ಮ ತಂದೆ ತಾಯಿ ಎದಕ್ಕೆ ಕಳ್ಸ್ಯಾರ ಇಲ್ಲಿ ಶಾಲಿಗೆ ಅಂತ ಕಳ್ಸ್ಯಾರ. ಆ ಥರ ನೀವು ಓದ್ಲಿಕ್ಕೆ ಬಂದಿರಂತಂದ್ರೆ ಓದೋದೇ ಹವ್ಯಾಸ ಇರ್ಬೇಕು ಹೊರತು ಬೇರೆ ಅಂದ್ರೆ ಬೇರೆ ಏನು ಯಾವುದೇ ಹವ್ಯಾಸ ಇರಬಾರ್ದು ನಿಮ್ಮಲ್ಲಿ. ನೀವು ಮಕ್ಕಳು, ನಾನು ಹೋಗ್ತೀನಿ, ನಿಮ್ಮ ಮಕ್ಕಳು ಅಂದ್ರೆ ಏನಂದ್ರು ದೇವ್ರು ಇದ್ದಂಗೆ ಅಂತ ಹೇಳ್ತಾರೆ. ಯಾಕಂದ್ರೆ ತಿಳುವಳಿಕೆ ಇರಲ್ಲ, ಕೆಲವೊಬ್ಬರಿಗೆ ತಿಳುವಳಿಕೆ ಇರುತ್ತೆ, ಕೆಲವೊಬ್ಬರಿಗೆ ಇಲ್ಲ. ಇದು ಒಳ್ಳೆಯದು, ಇದು ಕೆಟ್ಟದ್ದು ಅಂತ ಕೆಲವು ಭಾವನೆಗಳು ಇರ್ತಾವೆ, ಕೆಲವೊಬ್ಬರು ತಿಳಿಯಲ್ಲ. ನೀವು ಮಕ್ಕಳು ಓದ್ತೀನಿ, ಈ ಮುಂದೆ ಈಗಿನ ಈಗಿನ ಮಕ್ಕಳು ಮುಂದೆ ದೊಡ್ಡ ಒಂದು ಉನ್ನತ ಮಟ್ಟದಲ್ಲಿ ಬೆಳೆದು ನೀವೆಲ್ಲ ಮುಂದೆ ಶಾರೀರಿಕವಾಗಿ ಬೆಳಿಬೇಕು ಅಂತ ನನ್ನ ಆಶೆ, ಆಯಿತಾ? ಅಲ್ಲಿ ಇನ್ನೂ ಹೇಳೋದು ಹೇಳಿದರೆ ಭಾಳ ಐತಿ. ಇನ್ನು ಸ್ವಲ್ಪ ನಮ್ಮ ಇದ್ರ ಸಾಲಿಗೂ ಭೇಟಿ ಕೊಡ್ಬೇಕಾದ್ರೆ ಅಲ್ಲಿ ಇಷ್ಟು ಭೇಟಿ ಕೊಡ್ತೇನೆ ಹೋಗಿ, ಯಾವ ಬಳವಾಡದಲ್ಲಿ ಹೋಗಿ ಅಲ್ಲಿ ನೀವು ಶಿಕ್ಷಕನ ಬಗ್ಗೆ ಭೇಟಿಯಾಗಿ ಅಲ್ಲಿ ಮಕ್ಕಳ ಹಕ್ಕುಗಳನ್ನು ನಿಮ್ಮನ್ನೆಲ್ಲ ಭಾಳ ಅಂತ ಹೇಳಿದರೆ ಮಕ್ಕಳ ಹಕ್ಕುಗಳು ಏನಂತ ಅನ್ನೋದು ಭಾಳ ತಿಳಿಸ್ಕೊಟ್ರೆ ಭಾಳ ಅದ. ಅದು ಮತ್ತು ಸ್ಟೇಷನ್ಗೆ ಬಂದ್ರಪ್ಪ ಅಂದ್ರೆ ನಿಮ್ಗೆ ಕೋಳ ಏನು, ಬಂದೂಕು ಏನು, ಅದ್ರ ಬಗ್ಗೆ ಮಾಹಿತಿ ಹೇಳೋದು ಭಾಳ ಅದ. ಅದನ್ನೆಲ್ಲ ಈ ಸದ್ಯ ನಾನು ಹೇಳೋಷ್ಟು ಟೈಮ್ ಇಲ್ಲ. ನಾನು ಅಲ್ಲಿ ಯಾಕಂದ್ರೆ ಐದು ಗಂಟೆ ಆಯ್ತು ಅಂದ್ರೆ ಅಲ್ಲಿ ಅವ್ರು ಕ್ಲೋಸ್ ಮಾಡ್ತಾರೆ. ಅದಕ್ಕೆ ನಾನು ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಾನು.
ನೋಡ್ರಿ, ನಿಜವಾಗ್ಲೂ ಸರ್ ಅವರು ಅವರ ಕಾಳಜಿ ನೋಡ್ರಿ ಮಕ್ಕಳ ಬಗ್ಗೆ, ಹೌದಿಲ್ಲ? ಆ್ಯಕ್ಚುಲಿ ನಾವು ಪೊಲೀಸರು ಅಂತಂದ್ರೆ ನಾವೇನು ಮಾಡ್ತೀವಿ, ಭಯ ಮಾಡ್ತೀವಿ, ಹೌದಿಲ್ಲ? ಯಪ್ಪ ಎಲ್ಲಿ ಮಾಡ್ತಾರ, ನಮ್ಗೆ ಹಿಡ್ಕೊಂಡು ಹೋಗ್ತಾರ, ನಮ್ಗೆ ಹೊಡಿತಾರ ಅಂತೇಳಿ. ಆ್ಯಕ್ಚುಲಿ ಅವರು ಸ್ನೇಹಮಯಿ. ಪೊಲೀಸರು ಇರೋದ ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿಕ್ಕೆ. ಈತ ಅವ್ರು ಯಾರನ್ನ ಹಿಡ್ಕೊಂಡು ಹೋಗ್ತಾರಪ್ಪ ಅಂದ್ರೆ ಯಾರು ಕಳ್ಳರು, ಸುಳ್ಳರು, ಕೊಲೆಗಾರರು, ದರೋಡೆಕೋರರು, ಮೋಸಗಾರರು, ವಂಚನೆ ಮಾಡೋರು ಇರ್ತಾರಲ್ಲ, ಅಂಥವ್ರು ಅವ್ರು ಹಿಡ್ಕೊಂಡು ಹೋಗ್ತಾರೆ, ಸುಮ್ ಸುಮ್ಮನೆ ಅಲ್ಲ. ಆಮೇಲೆ ಎಲ್ಲೇ ಪೊಲೀಸರು ಭೇಟಿ ಆದರೂ ನಮಸ್ಕಾರ ಸರ್ ಅಂತ ಮಾತಾಡಿಸ್ಬೇಕು. ಈತ ಅವ್ರನ್ನ ಗೌರವದಿಂದ ಕಾಣ್ಬೇಕ. ಈತ ಅವ್ರು ಬಂದು ಬಾಯಿ ಮಾಡೋದಾಗ್ಲಿ ಅಥವಾ ಓಡೋಗೋದಾಗ್ಲಿ ಅಂಜೋದಾಗ್ಲಿ ಅಲ್ಲ. ಅರ್ಥಾತ? ನಿಮಗೆ ಏನೇ ಸಮಸ್ಯೆ ಕಷ್ಟಗಳು ಬಂತು ಅಂತಂದ್ರೆ ಒಬ್ರು ಪೊಲೀಸರು ನೀವು ಏನು ಮಾಡ್ಬೇಕು, ಕಾಂಟ್ಯಾಕ್ಟ್ ಮಾಡಬೇಕು. ಇದು ನೀವು ನೆನಪಿನ್ಯಾಗ ಇಟ್ಕೊಳ್ರಿ. ಅದಕ್ಕೆ ಇವತ್ತಿನ ಕಾಲಮಾನದೊಳಗೆ
ಒಂದು ಫೋಟೋ ಫೋಟೋ.
ಶಿವ್ ಹಾಂ ಶಿವ್.